ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದಿಂದ ದಾವಣಗೆರೆ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಪ್ರತಿಭಟನೆ ಜರುಗಿತು.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದಿಂದ ನಾಗಮಂಗಲದಲ್ಲಿ ಶ್ರೀ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ನಡೆದ ಕೋಮುಗಲಭೆ ನಂತರದ ದಿನಗಳಲ್ಲಿ ದಾವಣಗೆರೆಯೂ ಸೇರಿದಂತೆ ರಾಜ್ಯದ ಕೇಂದ್ರಗಳಲ್ಲಿ ನಡೆದ ಸಮಾಜ ಸಮಾಜ ಘಾತುಕ ಶಕ್ತಿಗಳ ಪ್ರಚೋದನಕಾರಿ ಪ್ರದರ್ಶನದ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದಾವಣಗೆರೆ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಪ್ರತಿಭಟನೆ ಜರುಗಿತು. ಈ ಪ್ರತಿಭಟನಾ ಮೆರವಣಿಗೆಯು ನಗರದ ವೀರಲಿಂಗೇಶ್ವರ ದೇವಸ್ಥಾನದಿಂದ ಆರಂಭಗೊಂಡು ದಾವಣಗೆರೆಯ ಎಸಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಜರುಗಿತು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಶಿವಯೋಗಿ ಸ್ವಾಮಿ, ಮಾಡಾಳು ಮಲ್ಲಿಕಾರ್ಜುನ್, ಯಶವಂತರಾವ್ ಜಾಧವ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್, ರಾಜನಹಳ್ಳಿ ಶಿವಕುಮಾರ್, ಎಸ್ಟಿ ವೀರೇಶ್, ಪ್ರಸನ್ನಕುಮಾರ್ ಮತ್ತಿತರರಿದ್ದರು.
ಒಂದೇ ಸನಾತನ ಹಿಂದೂ ಧರ್ಮಕ್ಕೆ. ಹಿಂದೂ ಎದ್ದಲ್ಲಿ ದೇಶ ಎಲ್ಲಿ, ಹಿಂದೂ ಎದ್ದಲ್ಲಿ, ಹಿಂದೂ ಎದ್ದಲ್ಲಿ. ಶಕ್ತಿಶಾಲಿ ಹಿಂದೂ, ಶಕ್ತಿಶಾಲಿ ಭಾರತ. ಶಕ್ತಿಶಾಲಿ ಹಿಂದೂ, ಶಕ್ತಿಶಾಲಿ ಹಿಂದೂ. ಒಂದಾದ ಹಿಂದೂ ಬಲವಾದ ಭಾರತ. ಒಂದಾದ ಹಿಂದೂ, ಒಂದಾದ ಹಿಂದೂ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಈ ದೇಶದ ರಕ್ಷಣೆ.
ಕಣ ಕಣ ಕೂಗುತ್ತಿದೆ. ನಾವೆಲ್ಲ ಹಿಂದೂ.
ಮಾತಾ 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 ಪಾಕಿಸ್ತಾನ್ ಕಿ ಮಾತಾ, ಪಾಕಿಸ್ತಾನ್ ಕಿ ಮಾತಾ, ಪಾಕಿಸ್ತಾನ್ ಕಿ ಮಾತಾ, ಮೋದಿ ಕಿ ಮಾತಾ, ಮೋದಿ ಕಿ ಮಾತಾ, ರಾಹುಲ್ ಕಿ ಮಾತಾ, ರಾಹುಲ್ ಕಿ ಮಾತಾ, ಮೋದಿ ಕಿ ಮಾತಾ, ಸಿದ್ದರಾಮಯ್ಯ ಮಾತಾ, ಎಲ್ಲ ದೇಶದ ಮಾತಾ, ಮಾತಾ ಮಾತಾ, ದೇಶ್ ಕಿ ಮಾತಾ, ಗಂಗಾ ಮಾತಾ, ದೇಶ್ ಕಿ ಮಾತಾ, ಮಾತಾ.
ಮಾತಾ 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 ಈಶ್ವರ್ ಕಿ ಮಾತಾ, ಶಿವಾಜಿ ಕಿ ಮಾತಾ, ರಾಯಣ್ಣ ಕಿ ಮಾತಾ, ಮಾತಾ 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 ಮಾತಾ. ವೀರ ಶಿವಾಜಿ! ಹಿಂದೂ ವಿರೋಧಿಗಳಿಗೆ, ವಿರೋಧಿಗಳಿಗೆ, ಹಿಂದೂ ಗಣಪತಿಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಮುಸ್ಲಿಂ ಮುಸ್ಲಿಂ ಉಗ್ರರಿಗೆ.